ಶಾಸಕರಾದಂಥ ಸಿಎನ್ ಬಾಲಕೃಷ್ಣ ಅವರ ಸುಪುತ್ರ ಜೈದೀಪ್ ಅವರ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕು ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು, ಬ್ರೆಡ್ಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕುಂಬಾರಹಳ್ಳಿ ರಮೇಶ್ ಅವರು ಮಾತನಾಡಿ, ಜೆಡಿಎಸ್ ಪಕ್ಷದ ಯುವ ನಾಯಕರಾದ ಜೈದೀಪ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆಯನ್ನ ಮಾಡುವ ಜೊತೆಗೆ ಸಾರ್ವಜನಿಕರಿಗೆ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ಹೇಳಿದರು. ಆಸ್ಪತ್ರೆಯಲ್ಲಿರುವಂತಹ ಎಲ್ಲ ರೋಗಿಗಳ ಯೋಗಕ್ಷೇಮವನ್ನು ವಿಚಾರಿಸಿ ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ಹೇಳಿ ಹಾರೈಸಿದರು. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸಿಎನ್ ಬಾಲಕೃಷ್ಣ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ರೀಮತಿ ಕುಸುಮಾರಾಣಿ ಹಾಗೂ ಜೆಡಿಎಸ್ನ ಯುವ ನಾಯಕ ಜೈದೀಪ್ ನಿರಂತರವಾಗಿ ಜನಸೇವೆಯನ್ನ ಸದಾ ಮಾಡಲಿ ಅಂತ ಹೇಳಿ ಸಲಹೆ ಕೊಟ್ಟರು. ಚನ್ನರಾಯಪಟ್ಟಣ ತಾಲೂಕಿನ ಆಧುನಿಕ ಭಗೀರಥ ಅನ್ನುವಂಥ ಬಿರುದನ್ನ ಪಡೆದಿರುವಂತಹ ಬಾಲಣ್ಣ ಅವರ ರೀತಿಯಲ್ಲಿ ಅವರ ಮಗ ಜೈದೀಪ್ ಅವರು ಕೂಡ ಸಾರ್ವಜನಿಕ ಜೀವನದಲ್ಲಿ ಜನಪರ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮ ಸೇವೆಯನ್ನ ಸಲ್ಲಿಸಲಿ ಅಂತ ಹೇಳಿ ಹಾರೈಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ನ ಯುವ ಮುಖಂಡರಾದ ಜೈದೀಪ್ ಬಾಲಕೃಷ್ಣ, ಜೆಡಿಎಸ್ ಯುವ ನಾಯಕಿ ನಕ್ಷತಾ ಬಾಲಕೃಷ್ಣ, ಟಿಎಪಿಸಿಎಂಎಸ್ ಅಧ್ಯಕ್ಷರಾದಂಥ ಮೆಡಿಕಲ್ ವೆಂಕಟೇಶ್, ಮಾಜಿ ಅಧ್ಯಕ್ಷರಾದ ಕುಂಬಾರಹಳ್ಳಿ ರಮೇಶ್, ಮರಗೂರು ಅನಿಲ್, ಚನ್ನರಾಯಪಟ್ಟಣ ಶ್ರೀಸಾಯಿ ಸಕಲೇಶ್ವರಿ ಸೌಹಾರ್ದ ಸಹಕಾರ ನಿಯಮಿತ ಅಧ್ಯಕ್ಷರಾದಂಥ ಮನು ಪಾಟೀಲ್, ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳಾದ ಯುವರಾಜ್, ಮೂಡನಹಳ್ಳಿ ಪ್ರಾಥಮಿಕ ಸಹಕಾರ ಸಂಘದ ಕಾರ್ಯದರ್ಶಿಯಾದಂಥ ರಂಜಿತ್, ಜೆಡಿಎಸ್ ಮುಖಂಡರಾದ ಬಾಬು, ಗನ್ನಿ ಶ್ರೀನಿವಾಸ್, ಮಡಬ ಶಿವಣ್ಣ, ಜೆಸಿಬಿ ರವಿ, ಯುವ ಮುಖಂಡರಾದಂಥ ಸಾಗರ್ ಗೌಡ, ರಿತಿಕ್ ಗೌಡ, ಜೈಹಿಂದ್ ವಿಕ್ರಮ್, ಜೋಯಿಸರಹಳ್ಳಿ ಪ್ರಭಾಕರ್, ಬಿಎಸ್ ಸಾಗರ್, ವಿನಯ್ ಕುಮಾರ್, ಹಡೇನಹಳ್ಳಿ ರವಿ, ಅಭಿಷೇಕ್, ಸೋಫಿಯಾ ಅಹಮದ್ ಸೇರಿದಂತೆ ಇತರರು ಹಾಜರಾಗಿದ್ದರು.
ನಮ್ಮ ಹೆಮ್ಮೆಯ ಶಾಸಕರ ಸುಪುತ್ರರಂತ ಜೈದೀಪ್ ಗೌಡ ಅವರ 27ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ, ಇವತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಮತ್ತು ಒಟ್ಟಿನ ಒಂದು ಅವರ ಒಂದು ಬರ್ತಡೇ ಪ್ರಯುಕ್ತ ರೋಗಿಗಳನ್ನು ಮಾತಾಡಿಸಿ ಅವರಿಗೆ ಒಂದು ಒಂದು ಆರೋಗ್ಯನೂ ಚೆನ್ನಾಗಿ ಅಂತ ಹೇಳಿ ಅವರಿಗೆಲ್ಲ ಒಂದು ಇದನ್ನು ಕೊಟ್ಟು ಅವ್ರ ಬರ್ತಡೇ ಸಾರ್ವಜನಿಕವಾಗಿ ಸರಳವಾಗಿ ಆಚರಿಸ್ಕೊತಾರೆ. ಅವರೆಲ್ಲ ಸ್ನೇಹಿತರು ಇವತ್ತ ಅವರಿಗೆ ಶುಭ ಕೋರಿದ್ದಾರೆ. ಶುಭ ಕೋರಿ ಕೇಕ್ ಕಟ್ ಮಾಡಿಸಿದ್ದಾರೆ ಎಲ್ಲ ಆತ್ಮೀಯರಿಗೂ. ಅವರ ಒಂದು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ, ತಾಲೂಕಿನ ಯೂತ್ಸ್ ಪರವಾಗಿ ಮತ್ತು ಎಲ್ಲರ ನಮ್ಮ ಹಿರಿಯರ ಪರವಾಗಿ ಅವರಿಗೆ 100 ವರ್ಷ ಆರೋಗ್ಯ ಮತ್ತು ಆಯಸ್ಸು ಒಳ್ಳೆದಾಗಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಜೀವನದಲ್ಲೂ ಯೂತ್ಸ್ನ ಕಟ್ಕೊಂಡು ರಾಜಕೀಯವಾಗಿ, ಸಾಮಾಜಿಕವಾಗಿ, ಒಂದು ಉತ್ತಮವಾದ ಕೆಲಸನ ಅವ್ರ ತಂದೆ ಮತ್ತು ಅವ್ರ ತಾಯಿ ಬೆಳೆದೊಂದು ಆಗಿದೆ, ಅವ್ರು ಮಾಡಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪರವಾಗಿ, ತಾಲೂಕಿನ ಹಿರಿಯರ ಪರವಾಗಿ, ಅವ್ರ ತಂದೆ ತಾಯಿ ಹೆಸರು ಸಂಪೂರ್ಣವಾಗಿರಲಿ ಅಂತ ಹೇಳ್ತಾ, ಅವರ ಸೋದರಿ ಅಂತ ನಕ್ಷತ್ರ ಸಹ ಈ ಸಂದರ್ಭದಲ್ಲಿದ್ದಾರೆ, ಅವ್ರಿಗೂ ಒಂದು ಒಳ್ಳೇದಾಗಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪರವಾಗಿ ಆತ್ಮೀಯರು ಎಲ್ಲರೂ ಒಂದು ಖುಷಿ ಸಂತೋಷದಿಂದ ಇದನ್ನ ಆಚರಿಸಿದ್ದಾರೆ. ಬೆಳಗ್ಗೆಯಿಂದಲೂ ಸಹ ಅವ್ರಿಗೆ ಒಳ್ಳೇದಾಗಲಿ. ತಾಲೂಕಿನಲ್ಲಿ ಒಂದು ಅವ್ರ ತಂದೆ ತಾಯಿ ಏನು ಹೆಸರು ಉಳಿಸಿದ್ದಾರೆ, ಅದೇ ಥರ ಜಯದೀಪ್ ಅವರು ಮುಂದಿನ ದಿನಗಳಲ್ಲಿ ಒಂದು ಹೆಸರನ್ನ ಉಳಿಸಿ ಇಡೀ ತಾಲೂಕು ಒಂದು ಹೆಸರನ್ನು ತಂದುಕೊಟ್ಟು ಅವ್ರ ಮನೆಯವ್ರಿಗೆ ಒಂದು ಒಳ್ಳೆ ಮಗ ಆಗಿರಲಿ ಅಂತೇಳಿ ನಾವೆಲ್ಲರೂ ನಿಮ್ಮ ಪರವಾಗಿ ಆಶೀರ್ವಾದ ಮಾಡ್ತೀವಿ.